ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹತ್ತನೆಯ ತರಗತಿಯ ವಿಜ್ಞಾನದ ಇಂದಿನ ಮೂರು ಅಂಕದ ಪ್ರಶ್ನೆ. ಇಲ್ಲಿ ಎರಡು ಪ್ರಶ್ನೆಗಳಿವೆ. ಅನುರೂಪ ಶ್ರೇಣಿಯ ಮೊದಲ ಸದಸ್ಯನ ಅಣುಸೂತ್ರವು ಸಿ ಟು ಎಚ್ ಟು ಆದರೆ ಈ ಸರಣಿಯ ಮುಂದಿನ ಎರಡು ಸದಸ್ಯರ ಅಣುಸೂತ್ರ ಮತ್ತು ಹೆಸರುಗಳನ್ನು ಬರೆಯಿರಿ. ಎರಡನೆಯ ಪ್ರಶ್ನೆ, ಸಾಮಾನ್ಯವಾಗಿ ಸಸ್ಯಜನ್ಯ ಎಣ್ಣೆಗಳನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸುವರು ಏಕೆ? ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆಗೆ ಉತ್ತರ, ಇಲ್ಲಿ ಸಿ ಟು ಎಚ್ ಟು ಎಂಬುದು ಆಲ್ಕೈನ್ ಅನುರೂಪ ಶ್ರೇಣಿಯ ಮೊದಲ ಸದಸ್ಯ ಈಥೈನ್ ಆಗಿದೆ. ಇಲ್ಲಿ ನಾವು ಈ ಸರಣಿಯ ಅಂದ್ರೆ ಆಲ್ಕೈನ್ ಅನುರೂಪ ಶ್ರೇಣಿಯ ಎರಡನೆಯ ಮತ್ತು ಮೂರನೆಯ ಸದಸ್ಯರ ಅಣುಸೂತ್ರ ಮತ್ತು ಹೆಸರುಗಳನ್ನು ಬರೆಯಬೇಕು. ಆಲ್ಕೈನ್ ಅನುರೂಪ ಶ್ರೇಣಿಯ ಎರಡನೆಯ ಸದಸ್ಯ ಪ್ರೋಪೈನ್, ಇದರ ಅಣುಸೂತ್ರ ಸಿ ತ್ರೀ ಎಚ್ ಫೈವ್ ಮತ್ತು ಮೂರನೆಯ ಸದಸ್ಯ ಬ್ಯೂಟೈನ್, ಇದರ ಅಣುಸೂತ್ರ ಸಿ ಫೋರ್ ಎಚ್ ಸಿಕ್ಸ್. ಇಲ್ಲಿರುವಂತಹ ಎರಡನೆಯ ಪ್ರಶ್ನೆಗೆ ಉತ್ತರ, ಸಸ್ಯಜನ್ಯ ಎಣ್ಣೆಗಳ ಅವಧಿಯನ್ನು ಹೆಚ್ಚಿಸಲು ಸಸ್ಯಜನ್ಯ ಎಣ್ಣೆಗಳನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸುವರು.